ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ, ಈ ಒಂದು ಕಾರ್ನ ವಿಷ್ಣುವರ್ಧನ್ ಸರ್ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ಅಂತಲೇ ಈ ಒಂದು ಕಾರ್ನ ಮ್ಯೂಸಿಯಂಗೆ ಇಟ್ಟಿದ್ದಾರೆ ಅವರ ಸ್ಮಾರಕದಲ್ಲಿ. ಸೊ ತುಂಬಾ ಕ್ಲಾಸಿ ಲುಕ್ ಇದೆ ಈ ಒಂದು ಕಾರು. ಜೊತೆಗೆ ಸನ್ರೂಫ್ ಕೂಡ ಇದೆ ನೋಡಿ. ಆಗಿನ ಕಾಲದಲ್ಲೇ ಸನ್ರೂಫ್ ಇರುವಂಥ ಕಾರ್ನ ವಿಷ್ಣುವರ್ಧನ್ ಸರ್ ಯೂಸ್ ಮಾಡಿದ್ದಾರೆ. ಎಷ್ಟು ತುಂಬಾ ಲುಕ್ಕಾಗಿ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಈ ವಿಡಿಯೋದಲ್ಲಿ. ರೌಂಡ್ ಸರ್ಕಲ್ನಲ್ಲಿ ಈ ಒಂದು ಸ್ಮಾರಕನ ಆರ್ಕಿಟೆಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
Hello friends, welcome back to Krushika YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾವು ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಹೋಗ್ತಿದ್ವಿ. ಮೈಸೂರಿನಲ್ಲಿ ಲೊಕೇಟ್ ಆಗಿರುವಂತಹ ಒಂದು ವಿಷ್ಣುವರ್ಧನ್ ಸ್ಮಾರಕ ಹೇಗಿರುತ್ತೆ, ಒಳಗಡೆ ಏನೇನಿರುತ್ತೆ, ವಿಷ್ಣುವರ್ಧನ್ ಜೀವನ ಶೈಲಿ ಹೇಗಿದೆ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲ ಒಂದು ಪ್ರತಿಯೊಂದು ಭಾವಚಿತ್ರಗಳನ್ನು ಕೂಡ ಅಲ್ಲಿ ಪೇಸ್ಟ್ ಮಾಡಿರುತ್ತೆ. ಸೊ ನಾವು ಒಂದ್ಸರಿ ಇವಾಗ ನೋಡ್ಕೊಬರೋಣ ಬನ್ನಿ, ಎಲ್ಲನೂ ಒಂದ್ಸರಿ ನೋಡೋಣ.
ನಾವಿವಾಗ ಹೋಗ್ತಿರುವ ಲೊಕೇಶನ್ ಬಂದು ಮೈಸೂರಿಂದ 12 ಕಿಲೋಮೀಟರ್ ಆಗುತ್ತೆ. HD ಕೋಟೆ ಮೇನ್ ರೋಡ್ನಲ್ಲಿ ಲೊಕೇಟ್ ಆಗಿರುವಂತಹ ವಿಷ್ಣುವರ್ಧನ್ ಸ್ಮಾರಕದ ಹತ್ರನೇ ಇನ್ನೊಂದು ರೆಸಾರ್ಟ್ ಕೂಡ ಇದೆ, ಅದ್ವೈತ್ ಸೆರೆನಿಟಿ ರೆಸಾರ್ಟ್. ಈ ಒಂದು ರೆಸಾರ್ಟಲ್ಲಿ ಡೇ ಔಟಿಂಗ್ ಪ್ಲ್ಯಾನ್ ಕೂಡ ಇದೆ. Inside zip line, cycling, swimming pools ಎಲ್ಲವನ್ನೂ ಕೂಡ ಹೊಂದಿದೆ ಈ ಒಂದು ರೆಸಾರ್ಟು. ಸೊ ನೀವು ಹೋಗ್ತಾ ಆನ್ the way ಇಲ್ಲಿಗೂ ಕೂಡ ವಿಸಿಟ್ ಮಾಡಿ ಹೋಗ್ಬೋದು.
Do you remember when you walked away? When all of our embers became ashes of gray. But I've been going time again and time again. I hope that you would see my heart too. But you don't remember me like I remember you. Like I remember you.
Okay friends, ಇವಾಗ ನಾವು ವಿಷ್ಣುವರ್ಧನ್ ಸ್ಮಾರಕಕ್ಕೆ ರೀಚ್ ಆಗಿದ್ದೀವಿ. ಬನ್ನಿ, ಒಳಗಡೆ ಏನೇನಿದೆ ಎಲ್ಲ ಒಂದ್ಸರಿ ನೋಡುವ.
You've been shattered, you've been broken down. Heart is beating, still won't make a sound. It feels like an angel straight from heaven, just like my lucky number 7. You're my shooting star. We're running round in circles. Love feels so invincible. Feel you when there's no one around. Your beauty So amazing. I will always hold you down. Your heart will be kept safe and sound. But I don't wanna love you when I'm faded. Faded. You're the picture perfect, you are my mind painted. And I don't wanna lose what we've got tonight, baby, 'cause your love's like a dynamite. I don't wanna love you when I'm faded. I can feel your heart need to save it, 'cause your love's underrated.
Friends, ಇವಾಗ ನೀವು ನೋಡ್ತಾ ಇರ್ಬೋದು ವಿಷ್ಣುವರ್ಧನ್ ಸರ್ ಅವರ ತುಂಬಾ ಭಾವಚಿತ್ರಗಳನ್ನೆಲ್ಲ ಒಂದು ವಾಲ್ ಸ್ಟಿಕ್ ಆಗಿ ಮಾಡಿದ್ದಾರೆ, ಮೆಮೊರಿಯಾಗಿ. ತುಂಬಾ ಚೆನ್ನಾಗಿದೆ. ಅವರು ಮೂವೀಸ್ ಆಗಿರ್ಬೋದು ಮತ್ತು ಪರ್ಸ್ನಲ್ ಫೋಟೋಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಒಂದು ವಾಲ್ನಲ್ಲಿ ಹಾಕೋದಿದೆಯಲ್ಲ, ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ ಈ ಒಂದು ಪಿಕ್ಚರ್ಸ್ ಎಲ್ಲ.
Our embers became ashes of grey. But I've been going time again and time again. I hope that you would see my heart too. But you don't remember me like I remember you. Like I remember you. I've been searching for the right time, but there's never a right time, only a wrong time. And I wish I could just be honest. I don't wanna say goodbye. And if I can't fix this, I hope you believe that I tried. Do you remember when you said you'd stay? When all of our memories kept us feeling okay. I know that you've been crying again, but time again I try my best to be there for you. But you don't remember me like I remember you.
I've been searching for the right time, but there's never a right time, only a wrong time. And I wish I could just be honest. I don't wanna say goodbye. If I can't fix this, I hope you believe that I tried.
ಒಂದೊಂದು ಫೋಟೋಸು ತುಂಬಾ ಚೆನ್ನಾಗಿ ಬಂದಿದೆ. ಅವರ ಚಿಕ್ಕ ವಯಸ್ಸಿಂದಾಗಿರ್ಬೋದು, ಮತ್ತು ಮೂವಿಲಿ ತೆಗೆದಿರುವಂಥ ಕ್ಲಿಕ್ಗಳಾಗಿರ್ಬೋದು, ಮತ್ತು ಫ್ರೆಂಡ್ ಜೊತೆ ಹೋಗಿರೋ ಪಿಕ್ಗಳಾಗಿರ್ಬೋದು, ಎಲ್ಲ ಫೋಟೋಸು ಒಂದೊಂದು ಕಾಸ್ಟ್ಯೂಮ್ಸು ಫೋಟೋಸು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟು ಫೋಟೋಸಿಂದ ನನಗೆ ಕೌಂಟ್ ಮಾಡೋಕ್ಕೆ ಆಗಲಿಲ್ಲ, ಅಷ್ಟೊಂದು ಫೋಟೋಸು. ಅವ್ರದ್ದು ಸ್ಮಾರಕ ರೌಂಡ್ ಶೇಪ್ ಹೇಗಿದೆ, ಆ ರೌಂಡ್ ಶೇಪ್ ಪೂರ್ತಿ ಕೂಡ ವಿಷ್ಣುವರ್ಧನ್ ಸರ್ ಫೋಟೋಸ್ ಎಲ್ಲ ತುಂಬ ಇದೆ. ಅದು ಅಲ್ಲದೆ ನೋಡ್ತಾ ಇರ್ಬೋದು ನೀವು, ಒಂದು ಸಿಂಗಲ್ ಸಿಂಗಲ್ ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ಸ್ವಲ್ಪ ನಾವು ಈ ಫೋಟೋಸ್ ಎಲ್ಲ ನೋಡಿಕೊಂಡು ಸ್ವಲ್ಪ ಮುಂದೆ ಹೊರಟ್ವಿ. ಮುಂದೆ ಹೋಗ್ತಿದ್ದಾಗೆ ಇನ್ನೂ ತುಂಬಾ ಫೋಟೋಸ್ ಇತ್ತು. ಅದು ಯಾವ ಫೋಟೋಸ್ ಅಂದರೆ ಅವರು ನಟಿಸಿರುವಂಥ ಮೂವಿ ನೇಮ್ ಫ್ರೇಮ್, ವೈಟ್ ಫ್ರೇಮ್ನಲ್ಲಿ ಆ ಬ್ಯಾಕ್ಗ್ರೌಂಡ್ ಪಿಕ್ಚರ್ ಇದೆಯಲ್ಲ, ತುಂಬಾ ಕ್ಲಾಸಿ ಲುಕ್ ಕೊಡ್ತಾಯಿತ್ತು ಈ ಒಂದು ಪಿಕ್ಚರ್ ಕೂಡ. ಸೊ ಪ್ರತಿಯೊಂದು ಮೂವಿ ಅವ್ರಿಗೆ ಕರ್ನಾಟಕದಲ್ಲಿ ಕನ್ನಡ ಸ್ಯಾಂಡಲ್ವುಡ್ ಸಿನಿಮಾದಲ್ಲಿ ಎಷ್ಟು ಮೂವಿಗಳು ತೆಗೆದಿರೋ ಅಷ್ಟು ಮೂವಿದು ಕೂಡ ಫ್ರೇಮ್ ಒಂದು ಕಡೆ ಸ್ಟಿಕ್ ಆನ್ ಮಾಡಿದ್ದಾರೆ. ಸೊ ಒಂದು ಲೈನ್ ಪೂರ್ತಿ ಅವ್ರ ಮೂವಿ ತೆಗೆದಿರುವಂಥ ತುಂಬ ಮೂವೀಸು. ನಾನು ಇಷ್ಟೆಲ್ಲ ಮೂವೀಸ್ ಎಲ್ಲ ನೋಡ್ಕೊಂಡು ಹಾಗೆ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ನೀವು ಕೂಡ ಮೋಸ್ಟ್ ವಿಸಿಟಬಲ್ ಅಂತಲೇ ಹೇಳ್ಬೋದು ಈ ಒಂದು ಜಾಗಕ್ಕೆ. ವಿಷ್ಣುವರ್ಧನ್ ಸ್ಮಾರಕಕ್ಕೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಸೊ ಎಂಟ್ರಿ ಫೀಸ್ ಏನಿರಲ್ಲ. ನೀವು ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ.
I've been searching for the right time, but there's never a right time, only a wrong time. And I wish I could just be honest. I don't wanna say goodbye, missing you for a long time. And I wish I could just be honest. I don't wanna say goodbye, missing you for a long time. I hope you believe that I tried.
ಸೊ ನಾವು ಈಗ ವಿಷ್ಣುವರ್ಧನ್ ಸ್ಮಾರಕದಲ್ಲಿ ಅವರ ಖಡ್ಗ ಆಗಿರ್ಬೋದು, ಅವ್ರ ಸ್ಟ್ಯಾಚು ಆಗಿರ್ಬೋದು, ಮತ್ತು ಅವ್ರದ್ದು ವಾಲ್ ಸ್ಟಿಕ್ ಫೋಟೋಸ್ ಆಗಿರ್ಬೋದು, ಮತ್ತು ಅವ್ರದ್ದು ಮೂವಿ ನೇಮ್ ವಾಲ್ ಸ್ಟಿಕ್ photos ಆಗಿರ್ಬೋದು, ಎಲ್ಲವನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಹಿಂದೆ ಹೋದ್ವಿ. ಹಿಂದೆ ಹೋಗ್ತಿದ್ದಾಗೆ ಇನ್ನೊಂದು ಅಚ್ಚರಿ ವಿಷಯ ಅಂದ್ರೆ ಏನಪ್ಪ ಅಂತಂದರೆ, ವಿಷ್ಣುವರ್ಧನ್ ಸರು ಬಳಸಿರ್ತಕ್ಕಂಥ ಒಂದು ಕಾರ್ನ ಪ್ರೆಸೆಂಟೇಷನ್ಗೆ ಅಂತ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ವಿಷ್ಣುವರ್ಧನ್ ಸ್ಮಾರಕ ಹೇಗಿದೆ ಅಂತ. ಇನ್ನೊಂದು ಅಚ್ಚರಿ ವಿಷಯ ಅಂತಂದರೆ, ವಿಷ್ಣುವರ್ಧನ್ ಬಳಸಿರ್ತಕ್ಕಂಥ ಒಂದು ಕಾರ್ ಇದೆ. ಆ ಒಂದು ಕಾರ್ ಪ್ಲೇಸ್ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ.
ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ, ಈ ಒಂದು ಕಾರ್ನ ವಿಷ್ಣುವರ್ಧನ್ ಸರ್ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ಅಂತಲೇ ಈ ಒಂದು ಕಾರ್ನ ಮ್ಯೂಸಿಯಂಗೆ ಇಟ್ಟಿದ್ದಾರೆ ಅವರ ಸ್ಮಾರಕದಲ್ಲಿ. ಸೊ ತುಂಬಾ ಕ್ಲಾಸಿ ಲುಕ್ ಇದೆ ಈ ಒಂದು ಕಾರು. ಜೊತೆಗೆ ಸನ್ರೂಫ್ ಕೂಡ ಇದೆ ನೋಡಿ. ಆಗಿನ ಕಾಲದಲ್ಲೇ ಸನ್ರೂಫ್ ಇರುವಂಥ ಕಾರ್ನ ವಿಷ್ಣುವರ್ಧನ್ ಸರ್ ಯೂಸ್ ಮಾಡಿದ್ದಾರೆ. ಎಷ್ಟು ತುಂಬಾ ಲುಕ್ಕಾಗಿ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಈ ವಿಡಿಯೋದಲ್ಲಿ.